ಎಲ್ಲರಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಈ ವರ್ಷದ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಪಠ್ಯಪುಸ್ತಕದ ಆ, ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಅಧ್ಯಾಯ ಒಂದು ಆಧಾರಗಳು ಅಂತೇಳಿ, ಈ ಆಧಾರಗಳ ಮೇಲೆ ಅಭ್ಯಾಸ ಪ್ರಶ್ನೆಗಳು ಯಾವೆಲ್ಲ ಕೇಳಿದಾನೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೊತ ಬಂದಾಗ ಈ ವಿಡಿಯೋನ ಏನಂತ ನೋಡ್ಕೊಡ್ರಿ. ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನ ಬಿಡಿಸಿದ್ದೀನಿ. ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದಪ್ಪ ಅಂದ್ರೆ ಬಿಟ್ಟ ಸ್ಥಳ ಕ್ವಶನ್ಸ್ಗಳಿದಾವೆ. ಫಸ್ಟ್ ಕ್ವಶನ್ಸ್, ಸಾಹಿತ್ಯಿಕ ಆಧಾರಗಳಲ್ಲಿ ಡ್ಯಾಶ್ ಮತ್ತು ಡ್ಯಾಶ್ ಎಂಬ ಎರಡು ವಿಧಗಳಿವೆ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇದ್ರ ಒಳಗಡೆ ಎರಡು ವಿಧಗಳು, ಒಂದು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ ಅಂತ ಹೇಳಿ ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಇಲ್ಲಿ ದೇಶೀಯ ಸಾಹಿತ್ಯ ಬರೀರಿ, ಇಲ್ಲಿ ವಿದೇಶಿ ಸಾಹಿತ್ಯನ ಇಲ್ಲಿ ಬರೀರಿ. ನೆಕ್ಸ್ಟ್ ಕ್ವಶನ್ಸ್, ಅಶ್ವಘೋಷನ ಡ್ಯಾಶವು ಒಂದು ಸಾಹಿತ್ಯಿಕ ಆಧಾರವಾಗಿದೆ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಅಶ್ವಘೋಷ ಬರೆದಿದ್ದು ಯಾವ್ದಪ್ಪ ಅಂದ್ರೆ ಬುದ್ಧ ಚರಿತ್ರೆ ಅಂತ ಹೇಳಿ ಕರಿತೀವಿ. ಇದನ್ನ ಬುದ್ಧ ಚರಿತ್ರೆ ಅಂತ ಆನ್ಸರ್ನ ಬರೀಬೇಕು. ಕನ್ನಡ ಭಾಷೆಯಲ್ಲಿ ದೊರೆತಿರುವ ಮೊದಲ ಶಾಸನ ಯಾವುದು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ರೈಟ್ ಆನ್ಸರ್ ಯಾವುದು? ಹಲ್ಮಿಡಿ ಶಾಸನ ಅಂತೇಳಿ ಇದನ್ನು ನಾವು ಕರಿತೀವಿ. ಹಾಗಾದ್ರೆ ಇನ್ನ ನೆಕ್ಸ್ಟು ಒಂದು ಮಾರ್ಕ್ಸಿನ ಪ್ರಶ್ನೆಗಳಂತೇಳಿ ಕರ್ಕೋಬಹುದು. ಆಧಾರಗಳು ಎಂದರೇನು ಅಂತೇಳಿ ಕ್ವಶನ್ಸ್ ಇದೆ. ಮಾನವನ ಗತಕಾಲದ ಚರಿತ್ರೆಯ ರಚನೆಗೆ ಬೇಕಾದ ಮೂಲ ಸಾಮಗ್ರಿಗಳನ್ನ ನಾವು ಏನಂತ ಕರಿತೀವಪ್ಪ ಅಂದ್ರೆ ಆಧಾರಗಳು ಅಂತೇಳಿ ಕರಿತೀವಿ. ಇದನ್ನ ಡೆಫಿನೇಷನ್ಸ್ಗಳನ್ನ ನೀವು ಬರೀಬೇಕು. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ಐದು, ಇತಿಹಾಸಕ್ಕೆ ಸಂಬಂಧಿಸಿದ ದೇಶೀಯ ಮತ್ತು ವಿದೇಶಿಯ ಸಾಹಿತ್ಯಿಕ ಆಧಾರಗಳಿಗೆ ಎರಡು ಉದಾಹರಣೆಗಳನ್ನು ಕೊಡ್ರಿ ಅಂತ ಕ್ವಶನ್ಸ್ ಇದೆ. ಇಲ್ಲಿ ನಾವು ಸಾಕಷ್ಟು ಬರ್ತಿದ್ದೀವಿ. ಈ ಕಡೆ ಇವು ಏನಪ್ಪಾ ಅಂದ್ರೆ ದೇಶೀಯ ಸಾಹಿತ್ಯ, ಇವು ವಿದೇಶಿಯ ಸಾಹಿತ್ಯ. ಹಾಗಾದ್ರೆ ದೇಶೀಯ ಸಾಹಿತ್ಯ ಒಳಗಡೆ ನಮ್ಮ ದೇಶೀಯ ಒಬ್ಬ ಕವಿ ಯಾರಪ್ಪ ಅಂದ್ರೆ ಬಾಣಭಟ್ಟ. ಬಾಣಭಟ್ಟ ಬರ್ತಿದ್ದ ಹರ್ಷ ಚರಿತ್ರೆ, ಕೌಟಿಲ್ಯ ಬರ್ತಿದ್ದ ಅರ್ಥಶಾಸ್ತ್ರ, ಹಾಲ ಅಂತೇಳಿ ರಾಜ ಬರ್ತಾನೆ, ಹಾಲನ ಗಾಥಾ ಸಪ್ತಸತಿ, ಪಂಪನ ವಿಕ್ರಮಾರ್ಜುನ ವಿಜಯ, ಚಾಂದ್ ಬರ್ದಾಯಿಯ ಪೃಥ್ವಿರಾಜ್ ರಾಸು, ಇನ್ನೂ ಸಾಕಷ್ಟು ನೀವು ಬರೀಬಹುದು. ಇನ್ನು ವಿದೇಶಿ ಸಾಹಿತ್ಯ ಒಳಗಡೆ ಮೆಗಸ್ತನಿಸನ ಕೃತಿ ಇಂಡಿಕಾ, ಹುಯೆನ್ಸ್ತ್ಯಾಂಗನ ಕೃತಿ ಸಿಯುಕಿ, ಫಾಹಿಯಾನನ ಕೃತಿ ಗೋಗೋಗಿ, ಸಿಲೋನಿನ ದೀಪವಂಶ ಮತ್ತು ಮಹಾವಂಶ, ಟಾಲೆಮಿಯ ಜಿಯೋಗ್ರಫಿ, ಇನ್ನೂ ಸಾಕಷ್ಟು ವಿದೇಶಿ ಸಾಹಿತ್ಯಗಳನ್ನು ನೀವು ಬರೀಬಹುದು. ನೆಕ್ಸ್ಟ್ ಕ್ವಶನ್ಸ್, ನಾಣ್ಯಶಾಸ್ತ್ರ ಎಂದರೇನು ಅಂತ ಕ್ವಶನ್ಸ್ ಇದೆ. ನಾಣ್ಯಶಾಸ್ತ್ರ ಅಂದರೆ ನಾಣ್ಯಗಳ ಸ್ವರೂಪ, ವಿಕಾಸ ಹಾಗೂ ಬೆಳವಣಿಗೆಯ ಬಗ್ಗೆ ತಿಳಿಸಿಕೊಡುವ ಅಧ್ಯಯನವನ್ನು ನಾವು ನಾಣ್ಯಶಾಸ್ತ್ರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಪ್ರಾಕ್ತನ ಆಧಾರಗಳು ಎಂದರೇನು, ಉದಾಹರಣೆ ಸಹಿತ ವಿವರಿಸಿ ಅಂತ ಕ್ವಶನ್ಸ್ ಇದೆ.
ಹಾಗಾದರೆ ಸಂಶೋಧನೆ ಮತ್ತು ಉತ್ಖನನಗಳಿಂದ ದೊರೆತಿರುವ, ಅದು ಉತ್ಪನ್ನ ಆಗಿದೆ, ಉತ್ಖನನಗಳಿಂದ ದೊರೆತಿರುವ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಮಡಿಕೆ, ಕುಡಿಕೆಗಳು ಹಾಗೂ ಇನ್ನಿತರ ಪಳೆಯುಳಿಕೆಗಳನ್ನು ಪ್ರಾಕ್ತನ ಆಧಾರಗಳಂತೇಳಿ ನಾವು ಕರಿತೀವಿ. ಇದನ್ನ ಇನ್ನೊಂದು ಹೆಸರಲ್ಲಿ ಅಂತ ನಾವು ಕರೀತಾರೆ. ಇದನ್ನ ಪುರಾತತ್ವ ಆಧಾರಗಳು ಅಂತ ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ಕರೀತಾರೆ. ಉದಾಹರಣೆಗೆ ಯಾವಪ್ಪ ಅಂದ್ರೆ ಇವೇ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಹ್ಮ್ ಮಡಿಕೆ ಕುಡಿಕೆಗಳು, ಹ್ಮ್ ಎಲ್ಲ ಎಲ್ಲ ಥರ ಪಳೆಯುಳಿಕೆಗಳು ಅಂತೇಳಿ ನಾವು ಬರಿಬೋದು. ಹಾಗಾದ್ರೆ ಕ್ವಶನ್ ನಂಬರ್ ಎಂಟು, ಮೌಖಿಕ ಆಕಾರಗಳು ಮತ್ತು ಸ್ಥಳೀಯ ಇತಿಹಾಸವನ್ನು ತಿಳಿಯಲು ಹೇಗೆ ಸಹಕಾರಿಯಾಗಿವೆ ವಿವರಿಸಿ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಮೌಖಿಕ ಪರಂಪರೆಯ ಮಾನವ ಸಮಾಜದ ನೆನಪುಗಳ ಚರಿತ್ರೆಯೂ ಕೂಡ ಹೌದು. ಇಂದು ಭಾರತದ ಬಹುಮುಖಿ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳಲು ಮೌಖಿಕ ಆಕಾರಗಳನ್ನು ಬಳಸಿಕೊಳ್ಳಲಾಗುತ್ತದೆ. ಅನಾದಿ ಕಾಲದಿಂದಲೂ ಮಾನವನು ತನ್ನ ಅನುಭವ ಹಾಗೂ ನೆನಪುಗಳನ್ನು ಹಾಡು, ಕಾವ್ಯ, ಲಾವಣಿಗಳ ರೂಪದಲ್ಲಿ ಮೌಖಿಕವಾಗಿ ತಲೆಮಾರಿನಿಂದ ತಲೆಮಾರಿಗೆ ಉಳಿಸಿಕೊಂಡು ಬಂದಿದ್ದಾನೆ. ಇದನ್ನೇ ಮೌಖಿಕ ಸಾಹಿತ್ಯ ಸ್ಥಳೀಯ ಇತಿಹಾಸವನ್ನು ತಿಳಿಯಲು ನಮಗೇನಾಗ್ತದಪ್ಪ ಅಂದ್ರೆ ಸಹಾಯಕವಾಗಿವೆ. ಇಷ್ಟು ಕ್ವಶನ್ಸ್ಗಳನ್ನು ಏನು ಮಾಡಿದಾನಪ್ಪ ಅಂದ್ರೆ ನಿಮ್ಗೆ ಅಭ್ಯಾಸದಲ್ಲಿ ಕೇಳಿದ್ದಾನೆ. ಇನ್ನು ಮುಂದಿನ ಕ್ವಶನ್ಸ್ಗಳನ್ನು ಅಥವಾ ಮುಂದಿನ ಅಧ್ಯಾಯಗಳನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ಥರ ಎಲ್ಲ ಕ್ವಶನ್ಸ್ ಆನ್ಸರ್ಸ್ಗಳನ್ನು ಈ ವರ್ಷದ ಬುಕ್ಕಿನ ಮೂಲಕ ನಾವು ಎಲ್ಲ ಪಾಠಗಳನ್ನು ಕಂಪ್ಲೀಟ್ ಮಾಡಿಕೊಡ್ತೀನಿ. ಈಗಾಗಲೇ ಹೋದ ವರ್ಷದ ಸಿಲೆಬಸ್ಗಳನ್ನೆಲ್ಲ ಏನಾಗಿದ್ದಪ್ಪ ಅಂದ್ರೆ ಕಂಪ್ಲೀಟ್ ಆಗಿದ್ದವು. ಈ ವರ್ಷದ ಎಲ್ಲ ಅಭ್ಯಾಸಗಳನ್ನು ಮತ್ತೆ ಪುನಃ ಏನು ಮಾಡ್ತೀವಪ್ಪ ಅಂದ್ರೆ ಬಿಡಿಸಿ ಹಾಕ್ತೇನೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳು.